ಕರ್ನಾಟಕ ಸಂಪಾದಕರು ಮತ್ತು ವರದಿಗಾರರ ಸಂಘ ವತಿಯಿಂದ ಏಳನೇ ವರ್ಷದ ಪತ್ರಿಕಾ ದಿನಾಚರಣೆ ಹಾಗೂ ಅದೇ ರೀತಿ ಇಪ್ಪತ್ತಾರನೇ ವರ್ಷದ ಕಾರ್ಗಿಲ್ ದಿವಸ ಆಚರಣೆ ಹಮ್ಮಿಕೊಂಡಿದ್ದಾರೆ. ಅದರಿಂದ ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರಿಗೆ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಪತ್ರಿಕಾ ಮಿತ್ರರಿಗೂ ಹಾಗೂ ಇಲ್ಲಿರ್ತಕ್ಕಂಥ ಎಲ್ಲ ಸೋದರ ಸೋದರಿಯರಿಗೂ, ಏನು ಈ ಸಮಾಜದ ಈ ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ ಅಂತ ಏನು ಈ ಪತ್ರಿಕೋದ್ಯಮನ ಕರೀತಾರೆ. ಈ ಸಮಾಜ ಮುನ್ನಡಿಬೇಕಂದ್ರೆ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಈ ಮೂರು ಕೂಡ ಎಷ್ಟು ಮುಖ್ಯನೋ ಅದೇ ರೀತಿ ಪತ್ರಿಕೋದ್ಯಮ ಕೂಡ ಅಷ್ಟೇ ಮುಖ್ಯವಾಗಿರ್ತದೆ. ಈ ಮೂರು ಸಾಧನೆಗಳಾಗಿರ್ಬೋದು, ಈ ಮೂರು ಕಾರ್ಯವೈಖರಿ ಆಗಿರ್ಬೋದು, ಇವರ ಹುಳುಕುಗಳನ್ನಾಗಿರ್ಬೋದು ಈ ಸಮಾಜಕ್ಕೆ ನೋಡ್ಸ್ತಕ್ಕಂಥದ್ದು ನಮ್ಮ ಪತ್ರಿಕೋದ್ಯಮ ಮಿತ್ರರು, ಪತ್ರಿಕೋದ್ಯಮ. ಅದರಲ್ಲಿ ಯಾವುದೇ ಸಂಶಯವಿಲ್ಲ. ನಮ್ಮ ಶರೀರಕ್ಕೆ ಯಾವ ರೀತಿ ಉಸಿರು ಇಂಪಾರ್ಟೆಂಟೋ ಅದೇ ರೀತಿ ಈ ಸಮಾಜಕ್ಕೆ ಕೂಡ ಪತ್ರಿಕೋದ್ಯಮ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರ್ತದೆ. ಅದೇ ರೀತಿ ಪತ್ರಿಕೋದ್ಯಮ ಇಲ್ಲ ಅಂದರೆ ಈ ಸಮಾಜನೇ ನಾವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಈ ಸಮಾಜದಲ್ಲಿ ಒಂದು ತಪ್ಪು ನಡೀಬೋದು, ಒಂದು ಒಳ್ಳೇದು ನಡೀಬೋದು, ಅದನ್ನು ನೋಡಿಸ್ತಕ್ಕಂಥವ್ರು ತಾವೆಲ್ಲ ಕೂಡ. ನಾವು ಬಹಳಷ್ಟು ಮುಳುಬಾಗಿಲಲ್ಲಿ ನಮ್ಮ ಪತ್ರಕರ್ತ ಸ್ನೇಹಿತರು ನೋಡ್ತಾ ಇರ್ತೀವಿ. ಅವ್ರು ಎಷ್ಟು ಕಷ್ಟಪಡ್ತಾರಂದ್ರೆ ಎಲ್ರಿಗೂ ಕೂಡ ಪತ್ರಕರ್ತರ ಕಾರ್ ಇರೋದಿಲ್ಲ. ಬೈಕಲ್ಲಿ ಒಂದು ಬೈಕಲ್ಲಿ ಇಬ್ಬರು ಪತ್ರಕರ್ತರು ಎಷ್ಟೇ ದೂರ ಆಗಿರ್ಬೋದು, ಬಿಸಿಲಾಗಿರ್ಬೋದು, ಮಳೆ ಆಗಿರ್ಬೋದು, ಅಲ್ಲಿಗೆ ಬಂದು ಆ ನ್ಯೂಸ್ನ, ಆ ವಾರ್ತೆಯನ್ನ ತಲುಪಿಸ್ಬೇಕು ಜನರಿಗೆ. ಈ ಸಮಾಜಕ್ಕೆ ಒಂದು ಒಳ್ಳೇದನ್ನು ನೋಡಿಸ್ಬೇಕು, ಒಂದು ಕೆಟ್ಟದ್ದನ್ನು ಯಾವ ರೀತಿ ನಡೀತಾ ಇದೆನಾ ಅದನ್ನು ಯಾವ ರೀತಿ ಅವ್ರು ಸರಿ ಮಾಡಿಸ್ಕೊಬೇಕು ಈ ಸಮಾಜದಲ್ಲಿ ಜನಗಳು ಅಂತ ನೋಡ್ಸ್ಲಕ್ಕೆ ಬಹಳಷ್ಟು ಕಷ್ಟಪಡ್ತಾರೆ ನಮ್ಮ ಮುಳುಬಾಗಿಲಿನ ಪತ್ರಕರ್ತರು ಕೂಡ. ಅದನ್ನೆಲ್ಲ ನಾವೆಲ್ಲ ಕೂಡ ಗಮನಿಸಿದ್ದೀವಿ. ಆದ್ರಿಂದ ಈ ಪತ್ರಕರ್ತರಿಗೆ ನಾವೊಂದು ಸರ್ಕಾರಕ್ಕೆ ಒಂದು ಮನವಿ ಮಾಡೋದೇನೆಂದ್ರೆ, ನಮ್ಮ ಎಲ್ಲ ಪತ್ರಕರ್ತರು ಕೂಡ ಒಂದು ಅವ್ರಿಗೆ ಒಂದು ವಿಶೇಷವಾದ ಗೌರವವನ್ನು ನೀಡಬೇಕು. ಅವರ ಕುಟುಂಬಗಳಿಗೆ ಆರೋಗ್ಯ ಸಮಸ್ಯೆ ಇದ್ದಾಗ ವಿಶೇಷವಾಗಿ ಅದನ್ನು ಕಾಳಜಿ ಇಟ್ಟು ನೋಡ್ಬೇಕು ಸರ್ಕಾರ. ಅನೇಕ ಪತ್ರಕರ್ತರಿಗೆ ಈಗ ಕೂಡ ಮನೆಗಳಿಲ್ಲ, ಅವ್ರಿಗೆಲ್ಲ ಕೂಡ ನಿವೇಶನಗಳು ನೀಡಬೇಕು, ಮನೆ ಕೂಡ ಸರ್ಕಾರದಿಂದ ಕಲ್ಪಿಸಬೇಕು. ಅದಕ್ಕೆ ನಮ್ಮೆಲ್ಲರ ಸಹಕಾರ ಕೂಡ ಈ ಸಮಾಜದಲ್ಲಿ ಇರ್ತದೆ. ಪ್ರತಿಯೊಬ್ಬ ವ್ಯಕ್ತಿ ಕೂಡ ಈ ಪತ್ರಕರ್ತರಿಗೆ ನಾವು ಸಹಾಯ ಮಾಡಬೇಕು. ಯಾಕಂದ್ರೆ ಈ ಸಮಾಜಕ್ಕೆ ಪ್ರತಿಯೊಂದನ್ನು ಕೂಡ ಅರಿವು ಮೂಡಿಸ್ತಕ್ಕಂಥದ್ದು ಕೂಡ ನಮ್ಮ ಪತ್ರಕರ್ತರೇನೆ. ಅವರು ಈ ಸಮಾಜಕ್ಕೆ ಈ ಅರಿವು ಮೂಡಿಸೋದ್ರಲ್ಲಿ ಬಹಳಷ್ಟು ಶ್ರಮ ಪಡ್ತಾರೆ, ಕಠಿಣ ದಾರಿ ಕೂಡ ಆಗಿರ್ತದೆ.
ಯಾಕಂದ್ರೆ ಈಗ ತಾನೇ ಕೆಲವರು ಹಿರಿಯರೆಲ್ಲ ಮಾತಾಡಿದ್ರು, ಪತ್ರಕರ್ತರಂದ್ರೆ ಈ ದಿನಗಳಲ್ಲಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಅದು ಕೆಲವರು ಮಾಡ್ತಕ್ಕಂಥ ತಪ್ಪು ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳ್ತೀವಿ. ಎಲ್ಲರೂ ಕೂಡ ಅದು ಆ ರೀತಿ ಇಲ್ಲ. ನಮ್ಮ ಮುಳುಬಾಗ್ಲಲ್ಲಿ ಅನೇಕ ಪತ್ರಕರ್ತ ಮಿತ್ರ ಆನೆಸ್ಟಾಗಿ ಸಿನ್ಸಿಯರ್ ಆಗಿ ಕೆಲಸ ಮಾಡ್ತಕ್ಕಂಥ ಅನೇಕ ಪತ್ರಕರ್ತರು ಇಲ್ಲೇ ಇದ್ದಾರೆ. ನಮ್ಮ ಅಧ್ಯಕ್ಷ ಚಲಪತಣ್ಣ ಆಗಿರ್ಬೋದು, ಜುಲ್ಫಿಕರ್ ಅವರಾಗಿರ್ಬೋದು, ನಮ್ಮ ಜಗದೀಶ್ ಅವರು, ಸೋಮೇಶ್ ಅವರು ಎಲ್ಲ ಕೂಡ ಬಹಳಷ್ಟು ಆನೆಸ್ಟಾಗಿ ಈ ಸಮಾಜಕ್ಕೆ ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮವನ್ನು ಅವ್ರು ಹಮ್ಮಿಕೊಂಡಿದ್ದಾರೆ. ಯಾಕಂದ್ರೆ ನಾವೆಲ್ಲ ಕೂಡ ಮುಳುಬಾಗ್ಲಂದ್ರೆ ನಮ್ಮ ಡಿ ವಿ ಗುಂಡಪ್ಪನವ್ರು ಹುಟ್ಟಿ ಬೆಳೆದಿರ್ತಕ್ಕಂಥ ಮಣ್ಣಿನಿಂದ ಬಂದಿರತಕ್ಕಂಥ ನಾವೆಲ್ಲ ಕೂಡ ಅವರು ಈ ರಾಜ್ಯಕ್ಕೆ ನಮ್ಮ KOLAR ಜಿಲ್ಲೆ ಮುಳುಬಾಗಿಲಿನ ಕೀರ್ತಿ ಪತಾಕೆಯನ್ನು ಹಾರಿಸ್ತಿರ್ತಕ್ಕಂಥವ್ರು. ಅದು ನಮ್ಗೆ ಬಹಳಷ್ಟು ಹೆಮ್ಮೆ ತಂದಿರ್ತಕ್ಕಂಥ ವಿಚಾರ. ಡಿ ವಿ ಗುಂಡಪ್ಪನವರು ಸಾಹಿತಿಗಳಾಗಿ, ಕವಿಯಾಗಿ, ನಿಮ್ಮ ಥರ ಪತ್ರಕರ್ತರಾಗಿ ಕೂಡ ಕೆಲಸ ಮಾಡಿರ್ತಾರೆ ನಮ್ಮ ಮುಳುಬಾಗಿಲಿನಿಂದ. ಈ ಸಂದರ್ಭದಲ್ಲಿ ಅವರು ಹೇಳಿರ್ತಕ್ಕಂಥ ಅವರು ಹೇಳಿರ್ತಕ್ಕಂಥ ಒಂದು ಎರಡು ನುಡಿಗಳನ್ನ ಕೂಡ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹುಲ್ಲಾದರೆ ಬೆಟ್ಟದಡಿಯಲ್ಲಿರೋ, ಹುಲ್ಲಾದರೆ ಬೆಟ್ಟದಡಿಯಲ್ಲಿರೋ, ಮನೆಗೆ ಮಲ್ಲಿಗೆಯಾಗಿರೋ, ಕಲ್ಲಾಗಿ ಕಷ್ಟದ ಮಳೆಯ ವಿಧಿ ಸುರಿ ವಿಧಿ ಸುರಿಯಾಗೋ, ಬೆಲ್ಲ ಸಕ್ಕರೆ ಆಗಿ ದೀನ ದುರ್ಬಲರಾಗಿರೋ, ಎಲ್ಲರಲ್ಲೂ ನೀನು ಒಂದಾಗಿರು ಮಂಕುತಿಮ್ಮ ಅಂತ ಹೇಳಿದ್ದಾರೆ. ಅದೇ ರೀತಿ ಎಲ್ಲಿ ಈ ದಿನ ಪತ್ರಕರ್ತರೆಲ್ಲ ಕೂಡ ನೀವೆಲ್ಲ ಈ ಸಮಾಜದಲ್ಲಿ ಎಲ್ಲರಲ್ಲೂ ಕಷ್ಟದಲ್ಲೂ ಕೂಡ ನೀವಿದ್ದೀರಾ. ಬೆಟ್ಟದಲ್ಲಿ ಹುಲ್ಲಾಗಿರು ಅಂದ್ರೆ ಅಲ್ಲಿ ಒಂದು ಜಮೀನ್ ವಿಚಾರ, ಗೋಮಾಳ ವಿಚಾರ, ಹಸುಗಳಿಗೆ ಏನಾದ್ರು ತೊಂದರೆ ಆದ್ರೂ ಕೂಡ ನೀವು ಪತ್ರಕರ್ತರೇ ನೋಡ್ಸಕ್ಕಂಥದ್ದು ಆ ವಿಚಾರವನ್ನ, ಈ ರೀತಿ ತೊಂದರೆ ಆಗ್ತದೆ ರೈತರಿಗೆ ಅಂತ. ಅದೇ ರೀತಿ ಒಬ್ಬ ದೀನರಿಗೆ, ದುರ್ಬಲರಿಗೆ ಒಂದು ಕಷ್ಟ ಆದಾಗ ಕೂಡ ನಿಮ್ಮ ಪತ್ರಕರ್ತರನ್ನೇ ಅದನ್ನ ನೋಡಿಸಿ ಇಂಥವ್ರಿಗಿಂತ ಅನ್ಯಾಯ ಆಗ್ತಾ ಇದೆ ಅಂತ ತೋರಿಸ್ತಕ್ಕಂಥದ್ದು ಕೂಡ ನೀವೇನೆ. ಎಲ್ಲದರಲ್ಲೂ ಕೂಡ ನಾವಿದ್ದೀವಿ. ಏನು ಈ ದುರ್ಬಲರಿದ್ದಾರೆ ಅವ್ರಿಗೆಲ್ಲ ಕೂಡ ಈ ದಿನ ಆ ದಿನ ಅಂಬೇಡ್ಕರ್ ಸಂವಿಧಾನ ಬರೆದೋದ್ರು, ಅದನ್ನ ನೋಡಿಸ್ತಕ್ಕಂಥ ಜವಾಬ್ದಾರಿ ನೀವು ಹೊತ್ಕೊಂಡಿದ್ದೀರಾ. ಅದಕ್ಕೆ ತಮ್ಮ ಮೇಲೆಲ್ಲ ಕೂಡ ನಮಗೆಲ್ಲ ಕೂಡ ಬಹಳಷ್ಟು ಈ ಸಮಾಜದ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಗೌರವ ಇದೆ ಅಂತ ಕೂಡ ಮತ್ತೊಮ್ಮೆ ಈ ಸಂದರ್ಭದಲ್ಲಿ ತಿಳಿಸ್ತಾ, ಈಗಾಗಲೇ ಇನ್ನೂ ಬಹಳಷ್ಟು ಮಾತಾಡ್ತಕ್ಕಂಥ ಹಿರಿಯರಿದ್ದಾರೆ. ಈಗಾಗಲೇ ಸ ಕಾಲಾವಕಾಶ ಇಲ್ಲ ಅಂತ ಗೊತ್ತಾಗ್ತಾ ಇದೆ. ದಯವಿಟ್ಟು ಬಹಳ ನಿಮ್ಮ ಬಗ್ಗೆ ಹೇಳ್ಬೇಕಂದ್ರೆ ಬಹಳ ಹೆಮ್ಮೆ ಇದೆ. ಅದೇ ರೀತಿ ಫೈನಲ್ ಆಗಿ ಕಾರ್ಗಿಲ್ ವಿಜಯೋತ್ಸವ ಬಗ್ಗೆ ಒಂದೆರಡು ಮಾತನ್ನ ಆಡ್ಲಿಕ್ಕೆ ಇಷ್ಟಪಡ್ತೀನಿ. ಬಹುಶಃ ವರ್ಲ್ಡ್ ಫ್ರೀಡಮ್ ಡೇ ಏನು ಮೇ ಮೂರಿದೆ, ಆ ದಿನ ಕಾರ್ಗಿಲ್ ವಿಜಯೋತ್ಸವ ಸ್ಟಾರ್ಟ್ ಆಗಿದ್ದು ಈ ದೇಶದಲ್ಲಿ. ಸ್ಟಾರ್ಟ್ ಆಗಿ ಜುಲೈ ಇಪ್ಪತ್ತಾರಿಗೆ ಮುಗಿಯತ್ತೆ. ಇದು ಭಾರತದ ಸುವರ್ಣ ಅವಕಾಶಗಳಲ್ಲಿ ಬರೀತಕ್ಕಂಥ ಒಂದು ದಿವಸ. ಈ ದಿವಸ ನಮ್ಮ ಕಾರ್ಗಿಲ್ ವಿಜಯೋತ್ಸವ ಆಗಿರ್ತಕ್ಕಂಥದ್ದು ಬಹಳಷ್ಟು ಸಂತೋಷ ಪಡ್ಬೇಕಂತ ಒಂದು ದಿವಸ. ಅನೇಕ ಸೈನಿಕರು ಪ್ರಾಣ ಬಲಿದಾನಗಳಾಗಿ ತದನಂತರ ನಮಗೆ ಈ ವಿಜಯ ಸಿಕ್ಕಿರ್ತಕ್ಕಂಥದ್ದು. ಅದೇ ದಿನ ಕೂಡ ನೀವು ಪತ್ರಿಕಾ ದಿನಾಚರಣೆ ಆಚರಣೆ ಮಾಡ್ಕೊತಾ ಇದ್ದಾರೆ. ಅದಕ್ಕೂ ಕೂಡ ನಾವೆಲ್ಲ ಕೂಡ ನಿಮಗೆ ಧನ್ಯವಾದಗಳನ್ನು ತಿಳಿಸ್ತಾ, ಮತ್ತೊಮ್ಮೆ ನನ್ನ ಇಲ್ಲಿಗೆ ಕರೆದು ತಾವೆಲ್ಲ ಗೌ- ಗೌರವವಾಗಿ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಕೂಡ ಶಿರಸುಬಾಗಿ ನಮಸ್ಕರಿಸುತ್ತಾ ನನ್ನ ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.